ಮತ್ತೊಂದು ಹಗರಣದ ಸುಳಿಗೆ ಸಿಲುಕಿದ್ರ siddaramaiah. ಮುಡಾ ನಿರಾಳದ ಬೆನ್ನಲ್ಲೇ ಗಣಿ ಗಂಡಾಂತರ ಶುರುವಾಗುತ್ತಾ? ಗವರ್ನರ್ ಅನುಮತಿ ಕೊಟ್ರೆ ಸಂಕಷ್ಟ ಫಿಕ್ಸ್. ಇದುವೇ ಚದುರಂಗದ ಮೊದಲ ಸ್ಟೋರಿ, ಸಿದ್ದುಗೆ ಗಣಿ ಸಂಕಷ್ಟ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೊದಲ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಹ್ಯೂಬ್ಲೋ ವಾಚ್ ಕಟ್ಟಿದ್ರು ಅನ್ನುವಂಥ ಒಂದು ಆರೋಪದ ಹಿನ್ನೆಲೆಯಲ್ಲಿ ನೋಡಿ ಈ ರೀತಿಯಂತಹ ಕಾಸ್ಟ್ಲಿ ಗಿಫ್ಟ್ಗಳನ್ನು ಪಡ್ಕೊಳ್ತಿದ್ದಾರೆ ಅನ್ನುವಂಥ ಆರೋಪವನ್ನು ಎದುರಿಸಿದ್ರು. ಮಗನಿಗೆ ಸಂಬಂಧಪಟ್ಟಂತೆ ಒಂದು ಆರೋಪವನ್ನು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನಿರ್ಮಿಸೋದಕ್ಕೆ ಹೊರಟಿದ್ದಂತಹ ಲ್ಯಾಬ್ ವಿಚಾರದಲ್ಲಿ ಒಂದು ಆರೋಪ ಬಂದಿತ್ತು. ಆದರೆ ಎರಡನೇ ಅವಧಿಯಲ್ಲಿ ನೇರವಾಗಿ ಸಿದ್ದರಾಮಯ್ಯನವರನ್ನ ಸುತ್ತಕೊಳ್ತಿರುವಂಥದ್ದು ಒಂದಾದ ಮೇಲೊಂದು ಹಗರಣಗಳ ಆರೋಪಗಳು. ಮೂಡಾದಲ್ಲಿ ಹಗರಣ ನಡೆಸಿದ್ದಾರೆ, ಅಲ್ಲಿ ಹದಿನಾಲ್ಕು ಸೈಟ್ಗಳನ್ನು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಒತ್ತಡವನ್ನು ಹೇರಿ ಪ್ರಭಾವವನ್ನು ಬೀರಿ ಹದಿನಾಲ್ಕು ಸೈಟ್ಗಳನ್ನು ತಮ್ಮ ಪತ್ನಿ ಹೆಸರಿಗೆ ಪಡ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಪ್ರಕರಣ. ಸದ್ಯಕ್ಕೆ ಸಿದ್ದರಾಮಯ್ಯನವರಿಗೆ ರಿಲೀಫ್ ಸಿಕ್ಕಿದ್ರೂ ಕೂಡ ಇಡಿಯವರು ತಮ್ಮ ಕಾನೂನು ಹೋರಾಟವನ್ನು, ಕಾನೂನು ಸಮರವನ್ನು ಮುಂದುವರಿಸಿದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ, ಅದು ಮುಂದಕ್ಕೆ ಏನೇನಾಗುತ್ತೆ ಅನ್ನುವಂಥದ್ದು ಇದ್ದೇ ಇದೆ. ಎರಡನೇದು, ಅದರಿಂದ ಏನೋ ಸ್ವಲ್ಪ ರಿಲೀಫ್ ಸಿಕ್ಕಿತ್ತು, ಸಿದ್ದರಾಮಯ್ಯನವರು ಆರಾಮಾದ್ರು, ನಿರಾಳರಾದ್ರು ಅಂತ ಹೇಳ್ಕೊಂಡಿರುವಂಥ ಸಂದರ್ಭದಲ್ಲಿ ಈಗ ಮತ್ತೊಂದು ಸಂಕಷ್ಟ ಸಿದ್ದರಾಮಯ್ಯನವರನ್ನ ಸುತ್ತಿಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದೆ. ಮೂಡಾ ರಿಲೀಫ್ ಬೆನ್ನಲ್ಲೇ ಸಿಎಂಗೆ ಮತ್ತೊಂದು ಸಂಕಷ್ಟ ಈಗ ಎದುರಾಗ್ತಾ ಇರುವಂಥದ್ದು. ಸಿದ್ದರಾಮಯ್ಯನವರ ವಿರುದ್ಧ ಬರೋಬ್ಬರಿ ಐನೂರು ಕೋಟಿ ರೂಪಾಯಿಗಳ ಕಿಕ್ ಬ್ಯಾಕ್ ಆರೋಪ ಈಗ ಕೇಳಿ ಬಂದಿದೆ. ಸಿದ್ದರಾಮಯ್ಯನವರು ಐನೂರು ಕೋಟಿ ರೂಪಾಯಿಗಳ ಕಿಕ್ ಬ್ಯಾಕ್ ಅನ್ನು ಪಡೆದಿದ್ದಾರೆ ಅಂತೇಳಿ, ಇದಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಿ ಅಂತ ಹೇಳಿ ರಾಜ್ಯಪಾಲರಿಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಗಣಿಗುತ್ತಿಗೆ ನವೀಕರಣಕ್ಕೆ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಆರೋಪ ಇದರಲ್ಲಿ ಇರುವಂಥದ್ದು. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿ ಅಂತ ಹೇಳ್ಕೊಂಡು ಕೇಳ್ಕೊಂಡಿದ್ದಾರೆ. ಮತ್ತು ಸಾಮಾಜಿಕ ಕಾರ್ಯಕರ್ತ ರಾಮಮೂರ್ತಿ ಗೌಡ ಇದಕ್ಕೆ ಸಂಬಂಧಪಟ್ಟಂತಹ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ತನಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಬೇಕು ಅನ್ನೋದನ್ನು ಕೂಡ ವಿವರಿಸಿದ್ದಾರೆ. ಇದರ ಮೂಲಕವಾಗಿ ಗಣಿಗುತ್ತಿಗೆ ನವೀಕರಣಕ್ಕೆ ಐನೂರು ಕೋಟಿ ರೂಪಾಯಿಯಷ್ಟು ಕಿಕ್ ಬ್ಯಾಕ್ ಅನ್ನು ಪಡೆದಿರುವಂತಹ ಆರೋಪ ಸಿದ್ದರಾಮಯ್ಯನವರ ವಿರುದ್ಧ ಮಾಡಿರುವಂಥದ್ದು. ಇದು ಇವತ್ತು ಈಗಿನ ಎರಡನೇ ಅವಧಿಯಲ್ಲಿ ಸರ್ಕಾರ ನಡೆಸಿದಂತಹ ಸಂದರ್ಭದಲ್ಲಿ ಅಕ್ರಮ ಎಸಗಿದ್ದಾರೆ ಅಂತೇಳಿ ಅಲ್ಲ, ಎರಡು ಸಾವಿರದ ಹದಿನೈದರಲ್ಲಿ ಅಂದರೆ ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲೇನೆ ಸಿದ್ದರಾಮಯ್ಯನವರು ಅಕ್ರಮ ಎಸಗಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಲಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಬಳ್ಳಾರಿ ತನಕ ಪಾದಯಾತ್ರೆಯನ್ನು ನಡೆಸಲಾಗಿತ್ತು. ಯಾವ ಕಾರಣಕ್ಕಾಗಿ? ಅಕ್ರಮ ಗಣಿಗಾರಿಕೆಯ ವಿರುದ್ಧ. ಅವತ್ತು ರೆಡ್ಡಿ ಸೋದರರು ಶಾಸನ ಸಭೆಯೊಳಗಡೆ ಸವಾಲು ಹಾಕಿದ್ರು, ಬನ್ನಿ ನೀವು ತಾಕತ್ತಿದ್ರೆ ಬಳ್ಳಾರಿಗೆ ಅನ್ನುವಂತಹ ಸವಾಲು ಎಸೆದಾಗ ಭುಜ ತಟ್ಟದಂತಹ ಸಿದ್ದರಾಮಯ್ಯನವರು ಬಳ್ಳಾರಿ ತನಕ ಪಾದಯಾತ್ರೆಯಲ್ಲಿ ಹೊರ ಹೋಗಿದ್ರು. ಅದು ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ನ ಅಧಿಕಾರ ಹಿಡಿಯುವಂತಹ ವಿಚಾರದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಒಂದು ಹೋರಾಟ ಆಗಿತ್ತು. ಈಗ ಅದೇ ಸಿದ್ದರಾಮಯ್ಯನವರ ವಿರುದ್ಧ ಗಣಿ ಗುತ್ತಿಗೆಯನ್ನ ಅಕ್ರಮವಾಗಿ ಏನು ನವೀಕರಣ ಮಾಡಿಕೊಟ್ಟಿದ್ದಾರೆ, ಹರಾಜು ಹಾಕುವ ಬದಲಿಗೆ ನವೀಕರಣ ಮಾಡಲಾಗಿದೆ ಅನ್ನುವಂಥ ಆರೋಪ ಇದೆ. ನಿಮಗೆ ಆ ಆರೋಪದ ವಿವರವನ್ನ ನೀಡ್ತಾ ಹೋಗ್ತೀನಿ. ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರಿಗೆ ಯಾವ ಕಾರಣಕ್ಕಾಗಿ ಇಲ್ಲಿ ಗಣಿ ಸಂಕಷ್ಟ ಎದುರಾಗ್ತಾ ಇದೆ, ಏನಿದೆ ಇಲ್ಲಿರುವಂತಹ ಆರೋಪ, ಆರೋಪದ ಹುರುಳೇನು, ಎಷ್ಟರ ಮಟ್ಟಿಗೆ ಇದಕ್ಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಬೋದು, ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಏನಾಗುತ್ತೆ, ಇವೆಲ್ಲವನ್ನು ಕೂಡ ನಿಮಗೆ ನಾನು ಹೇಳ್ತೀನಿ. ಎರಡ್ ಸಾವಿರದ ಹದಿನೈದರಲ್ಲಿ ಎಂಟು ಗಣಿಗಳ ಗುತ್ತಿಗೆಯನ್ನು ನವೀಕರಣ ಮಾಡಿದ್ರು ಅಂದಿನ ಮುಖ್ಯಮಂತ್ರಿ ಆಗಿದ್ದಂತಹ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರೇ ಈ ಅನುಮತಿಯನ್ನ ಕೊಡ್ತಾರೆ. ಅಂದ್ರೆ ಸಿದ್ದರಾಮಯ್ಯನವರ ನೇತೃತ್ವದ ಸಂಪುಟದ ಮೂಲಕವಾಗಿ ಅನುಮೋದನೆಯನ್ನು ಪಡ್ಕೊಂಡು ನವೀಕರಣವನ್ನ ಮಾಡಿಕೊಡ್ತಾರೆ. ಇದರಲ್ಲಿ ನೇರವಾಗಿ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ ಅನ್ನುವಂಥ ಆರೋಪ. ಹರಾಜು ಹಾಕುವ ಬದಲಿಗೆ ನವೀಕರಣ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಅಂತೇಳಿ. ಅಂದ್ರೆ ಆ ಎಂಟು ಗಣಿ ಗುತ್ತಿಗೆಗಳನ್ನ ಹರಾಜು ಹಾಕೋದ್ರ ಬದಲಿಗೆ ಯಾರು ಆಲ್ರೆಡಿ ಅಲ್ಲಿ ಗಣಿಯನ್ನ ಮಾಡ್ತಾ ಇದ್ರು ಅವರಿಗೆ ನವೀಕರಣ ಮಾಡಿಕೊಟ್ಟಿದ್ದಾರೆ. ಹೀಗೆ ನವೀಕರಣ ಮಾಡಿಕೊಡೋದಕ್ಕಾಗಿ ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ. ಎರಡು ಸಾವಿರದ ಮುನ್ನೂರ ಎಂಬತ್ತಾರು ಎಕರೆ ಭೂಮಿಯನ್ನ ಎಂಟು ಕಂಪನಿಗಳಿಗೆ ಹಂಚಿಕೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಇಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಹೊರಿಸಲಾಗಿದೆ. ಎಂಟು ಕಂಪನಿಗಳಿಗೆ, ಒಂದೆರಡಲ್ಲ ಎಂಟು ಕಂಪನಿಗಳಿಗೆ ಬರೋಬ್ಬರಿ ಎರಡು ಸಾವಿರದ ಮುನ್ನೂರ ಎಂಬತ್ತ ಆರು ಎಕರೆಯಷ್ಟು ಭೂಮಿಯನ್ನ ನವೀಕರಣಕ್ಕಾಗಿ ಇಷ್ಟು ದೊಡ್ಡ ಭೂಮಿಯನ್ನ ಎರಡು ಸಾವಿರದ ಮುನ್ನೂರ ಎಂಬತ್ತಾರು ಎಕರೆಯಷ್ಟು ಭೂಮಿಯನ್ನ ಗಣಿಗಾರಿಕೆ ಕೊಡೋದಕ್ಕಾಗಿ ಆ ಲೈಸೆನ್ಸ್ ನವೀಕರಣಕ್ಕಾಗಿ ಐನೂರು ಕೋಟಿ ರೂಪಾಯಿಯಷ್ಟು ಕಿಕ್ ಬ್ಯಾಕ್ ಅನ್ನ ಪಡೆದಿದ್ದಾರೆ ಅನ್ನುವಂಥ ಆರೋಪ ಇದೆ. ಇದು ಸಿದ್ದರಾಮಯ್ಯನವರ ವಿರುದ್ಧ ಇರುವಂತಹ ಆರೋಪದಲ್ಲಿ ಬಹಳ ಮುಖ್ಯವಾದಂತಹ ಅಂಶ ಏನಂತ ಹೇಳಿದ್ರೆ, ಐನೂರು ಕೋಟಿ ಕಿಕ್ ಬ್ಯಾಕ್ ಅನ್ನ ಅನ್ನೋದನ್ನ ಐದು ಸಾವಿರ ಕೋಟಿ ರೂಪಾಯಿಯಷ್ಟು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇತ್ತು, ನಷ್ಟ ಆಗಿದೆ ಇವರ ನಿರ್ಧಾರದಿಂದ ಅಂತ ಕೂಡ ಹೇಳಲಾಗಿದೆ. ಗಣಿ ಹಗರಣದಲ್ಲಿ ತನಿಖೆ ಎದುರಿಸ್ತಾ ಇದ್ದಂತಹ ಕಂಪನಿಗಳಿಗೂ ಕೂಡ, ಅಂದ್ರೆ ಯಾವ ಕಂಪನಿಗಳು ಗಣಿ ಹಗರಣದ ಆರೋಪಗಳನ್ನು ಎದುರಿಸ್ತಾ ಇದ್ವು, ಯಾವ ಕಂಪನಿಗಳ ವಿರುದ್ಧ ಸಿ ಬಿ ಐನ ತನಿಖೆ ನಡೀತಾ ಇತ್ತು, ಯಾವ ಕಂಪನಿಗಳನ್ನ ಲೋಕಾಯುಕ್ತ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತಹ ವರದಿಯಲ್ಲಿ ಉಲ್ಲೇಖ ಮಾಡಿದ್ರು, ಅಂತಹ ಗಣಿಗಳಿಗೂ ಕೂಡ ಗುತ್ತಿಗೆಯನ್ನು ನವೀಕರಣ ಮಾಡಿಕೊಟ್ಟಿದ್ದಾರೆ. ಯಾರು ಆರೋಪವನ್ನು ಎದುರಿಸ್ತಾ ಇದ್ರು ಅದೇ ಕಂಪನಿಗಳಿಗೆ ಗಣಿ ನವೀಕರಣದಿಂದ ಸರ್ಕಾರಕ್ಕೆ ಐದು ಸಾವಿರ ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ ಅನ್ನುವಂಥ ಅಂದಾಜು ಮಾಡಲಾಗಿದೆ. ಅಂದ್ರೆ ಐದು ಸಾವಿರ ಕೋಟಿ ರೂಪಾಯಿಯಷ್ಟು ನಷ್ಟ ಆಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಅಥವಾ ತಾವು ಅದನ್ನ ಕಟ್ಟಬೇಕಾಗುತ್ತೆ ಅಂತ ಹೇಳುವ ಕಾರಣಕ್ಕಾಗಿ ಅದರ ಹತ್ತು ಪರ್ಸೆಂಟ್ ಹಣವನ್ನ ಐನೂರು ಕೋಟಿ ರೂಪಾಯಿಯನ್ನ ಮುಖ್ಯಮಂತ್ರಿಯವರಿಗೆ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪವನ್ನ ಇಲ್ಲಿ ಹೊರಿಸಲಾಗಿದೆ. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಗೂ ಕೂಡ ಮನವಿಯನ್ನ ಕೇಳಿಕೊಳ್ಳಲಾಗಿದೆ. ಇಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಹೇಗಿದೆ, ಯಾವ ಸ್ವರೂಪದಲ್ಲಿ ಅವರ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥದ್ರ ಬಗ್ಗಿನ ಡೀಟೇಲ್ಸ್ ಇನ್ನಷ್ಟೇ ಸಿಗಬೇಕಾಗಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಖುದ್ದಾಗಿ ಈ ರೀತಿಯಾದಂತಹ ಒಂದು ನವೀಕರಣ ಮಾಡಿಕೊಟ್ಟಾಗ ಕಿಕ್ ಬ್ಯಾಕ್ಗೆ ಸಂಬಂಧಪಟ್ಟಂತ ಏನಾದರೂ ಪುರಾವೆಗಳು ಇದಾವ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಹಿಂದೆ ನಮ್ಮದೇ ರಾಜ್ಯದಲ್ಲಿ ಒಬ್ಬರು ಮುಖ್ಯಮಂತ್ರಿಯವರ ಅವಧಿಯಲ್ಲಿ ನವೀಕರಣ ಮಾಡಿಕೊಟ್ಟಿದ್ದಾರೆ ಅಥವಾ ಒಂದು ಗಣಿ ಕಂಪನಿಯಿಂದಾಗಿ ಅವರದೇ ಆದಂತಹ ಒಂದು ಟ್ರಸ್ಟ್ಗೆ ಚೆಕ್ ಮೂಲಕವಾಗಿ ಹಣ ಪಡೆದಿದ್ದಾರೆ ಅನ್ನುವಂಥ ಆರೋಪವೂ ಕೂಡ ಇತ್ತು. ಆ ಸ್ವರೂಪದಲ್ಲಿ ಏನಾದರೂ ಸಿದ್ದರಾಮಯ್ಯನವರಿಗೆ ಕಿಕ್ ಬ್ಯಾಕ್ ಹಣ ಬಂದಿದೆಯಾ, ಐನೂರು ಕೋಟಿ ರೂಪಾಯಿಯಷ್ಟು ಹಣ ಅನ್ನುವಂಥದ್ದು ಕೂಡ ನೋಡಬೇಕಿದೆ. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಏಳು, ಒಂಬತ್ತು, ಹನ್ನೊಂದು, ಹನ್ನೆರಡು ಮತ್ತು ಹದಿನೈದರ ಅಡಿಯಲ್ಲಿ ಅನುಮತಿಗೆ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ವಿವಿಧ ಸೆಕ್ಷನ್ಗಳನ್ನು ಹೆಸರಿಸಿದ್ದಾರೆ. ಇದರ ಪ್ರಕಾರವಾಗಿ ಭ್ರಷ್ಟಾಚಾರ ನಡೆದಿದೆ. ಸಿದ್ದರಾಮಯ್ಯನವರ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಅಕ್ರಮವಾಗಿ ಅನುಮತಿಯನ್ನು ಕೊಟ್ಟಿದ್ದಾರೆ, ನವೀಕರಣಕ್ಕೆ ಆಸ್ಪದ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಆರೋಪವನ್ನು ಹೊರಿಸಲಾಗಿದೆ. ಹಾಗಾದ್ರೆ ಈ ಗಣಿಗಳಿಗೆ ಲೈಸೆನ್ಸ್ ಕೊಡುವಂಥದಕ್ಕೆ ಅಥವಾ ಲೈಸೆನ್ಸ್ ನವೀಕರಣಕ್ಕೆ ಅವಕಾಶ ಇದೆಯಾ? ಗಣಿಗೆ ಸಂಬಂಧಪಟ್ಟಂಥ ಕಾನೂನು ಏನು ಹೇಳುತ್ತೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಬಹಳ ಮುಖ್ಯವಾಗಿ ನಿಯಮದ ಪ್ರಕಾರವಾಗಿ ಹೋದರೆ ಗಣಿ ಹಂಚಿಕೆ ಹರಾಜಿನ ಮೂಲಕ ಆಗಬೇಕು. ಗಣಿಗಳ ಹಂಚಿಕೆಯನ್ನು ಮಾಡುವಂಥದ್ದು ಹರಾಜಿನ ಮೂಲಕ ಆಗಬೇಕು. ಆದರೆ ಹರಾಜು ಬದಲು ನವೀಕರಣ ಮಾಡಿದ್ದಾರೆ ಅನ್ನುವಂಥದ್ದು ಸಿದ್ದರಾಮಯ್ಯನವರ ವಿರುದ್ಧದ ಆರೋಪ. ಆದರೆ ಎಲ್ಲ ಗಣಿಗಳನ್ನು ಕೂಡ ಆಲ್ರೆಡಿ ಎಕ್ಸಿಸ್ಟಿಂಗ್ ಗಣಿ ಇರುವಂತಹ ಪ್ರದೇಶವನ್ನು ಕೂಡ ಹರಾಜು ಹಾಕಬೇಕಾ ಅಥವಾ ಅದನ್ನು ನವೀಕರಣ ಮಾಡಿಕೊಡಬಹುದಾ ಅನ್ನುವಂಥ ಪ್ರಶ್ನೆ ಇದ್ದೇ ಇದೆ. ಇನ್ನು ಹರಾಜು ಪ್ರಕ್ರಿಯೆಗೆ ಕೇಂದ್ರದ ಸುಗ್ರೀವಾಜ್ಞೆಯು ಕೂಡ ಇದೆ. ಹರಾಜು ಹೇಗೆ ನಡಿಬೇಕು, ಯಾವ ಯಾವುದಕ್ಕೆಲ್ಲ ನಡಿಬೇಕು ಅನ್ನೋದ್ರ ಬಗ್ಗೆ ಕೇಂದ್ರದ ಸುಗ್ರೀವಾಜ್ಞೆ ಇದೆ, ಕೇಂದ್ರದ ಕಾನೂನು ಕೂಡ ಇದೆ. ಅದು ನಂತರ ಕಾನೂನಾಗಿ ರೂಪುಗೊಂಡಿದೆ. ಕೇಂದ್ರದ ನಿಯಮವನ್ನು ಮೀರಿ ಅಧಿಕಾರದ ಚಲಾವಣೆ ಮಾಡಿದ್ದಾರೆ ಅನ್ನುವಂಥ ಆರೋಪ ಸಿದ್ದರಾಮಯ್ಯನವರ ವಿರುದ್ಧ ಇರುವಂಥದ್ದು. ಕೇಂದ್ರದ ನಿಯಮವನ್ನು ಗಾಳಿಗೆ ತೂರಿದ್ದಾರೆ ಅಂತ ಹೇಳಿ ಅಕ್ರಮ ಗಣಿಗಾರಿಕೆ ನಡೆಸುವಂತಹ ಕಂಪನಿಗಳಿಗೆ ಬ್ರೇಕ್ ಹಾಕಬೇಕು. ಅಂದ್ರೆ ಯಾವ ಕಂಪನಿಗಳ ವಿರುದ್ಧ ಆರೋಪಗಳಿದಾವೋ, ಯಾರು ಅಕ್ರಮದ ತನಿಖೆಯನ್ನು ಎದುರಿಸ್ತಾ ಇದ್ದಾರೋ ಅಂಥವ್ರಿಗೆ ಗಣಿ ಹಂಚಿಕೆಯನ್ನ ಮಾಡಬಾರ್ದು ಅಥವಾ ಹೊಸದಾಗಿ ಅವರಿಗೆ ಗಣಿ ಹಂಚಿಕೆ ಸಿಗಬಾರ್ದು ಅಂತೇಳಿ. ಆದರೆ ಸಿ ಬಿ ಐ ತನಿಖೆ ನಡೆಸ್ತಾ ಇದ್ದಂತಹ ಕಂಪನಿಗಳಿಗೂ ಕೂಡ ಸಿದ್ದರಾಮಯ್ಯನವರು ಅವತ್ತು ಮಣೆ ಹಾಕಿದ್ದಾರೆ ಅನ್ನುವಂಥ ಆರೋಪ. ಇದು ಬಹಳ ಗಂಭೀರವಾಗಿರತಕ್ಕಂತಹ ಅಂಶ. ನಾವು ಈ ಅಂಶವನ್ನು ಇಲ್ಲಿ ಗಮನಿಸಬೇಕಾಗಿರುವಂಥದ್ದು. ಸಿ ಬಿ ಐ ತನಿಖೆ ನಡೆಸ್ತಾ ಇದ್ದಂತಹ ಕಂಪನಿಗಳಿಗೂ ಕೂಡ ಇವರು ಗಣಿ ಗುತ್ತಿಗೆಯನ್ನು ನವೀಕರಣ ಮಾಡಿ ಕೊಟ್ಟಿದ್ದಾರೆ ಅಂತ ಹೇಳಿ. ಹರಾಜು ಹಾಕಿದ್ದರೆ ಸಾವಿರಾರು ಕೋಟಿ ರೂಪಾಯಿಯಷ್ಟು ಆದಾಯ ಬರ್ತಾ ಇತ್ತು ಅನ್ನುವಂಥದ್ದು ನಿಯಮಗಳ ಪ್ರಕಾರವಾಗಿ ಹೋಗಿ ಇವರೇನಾದರೂ ಹರಾಜು ಹಾಕಿದ್ದಿರ್ತಿದ್ರೆ ರಾಜ್ಯ ಸರ್ಕಾರಕ್ಕೆ ಸರಿಸುಮಾರು ಅಂದಾಜು ಐದು ಸಾವಿರ ಕೋಟಿ ರೂಪಾಯಿ ಅಥವಾ ಅದಕ್ಕಿಂತ ಜಾಸ್ತಿ ಆದಾಯ ಬರಬಹುದಾಗಿತ್ತು. ಆದರೆ ರಾಜಧನ ಖೋತ ಆಗಿ ಖಜಾನೆಗೆ ನಷ್ಟ ಆಗಿದೆ ಅನ್ನುವಂಥದ್ದು ಸಿದ್ದರಾಮಯ್ಯನವರ ವಿರುದ್ಧ ಇರುವಂತಹ ಆರೋಪ. ಸಿದ್ದರಾಮಯ್ಯನವರ ನಿರ್ಧಾರದಿಂದಾಗಿದೆ ಸರ್ಕಾರಕ್ಕೆ ಬರಬೇಕಾಗಿದ್ದಂತಹ ರಾಯಲ್ಟಿಯಲ್ಲಿ ಕುಂಠಿತ ಆಗಿದೆ. ಜಮೀನು ನೀಡುವಾಗ ನಿಯಮ ಪಾಲನೆ ಕಡ್ಡಾಯವಾಗಿತ್ತು. ಈ ರೀತಿಯಾಗಿ ಜಮೀನನ್ನು ಕೊಡುವಾಗ ಅಥವಾ ನವೀಕರಣ ಮಾಡುವಾಗ ನಿಯಮಗಳ ಪಾಲನೆ ಮಾಡುವಂಥ ಕಡ್ಡಾಯ ಆಗಿತ್ತು. ಆದರೆ ಕಪ್ಪು ಪಟ್ಟಿಯಲ್ಲಿ ಸೇರಿದಂತಹ ಕಂಪನಿಗಳಿಗೂ ಕೂಡ ಜಮೀನು ಮಂಜೂರು ಮಾಡಿಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು ಅನ್ನುವಂತಹ ಆರೋಪವನ್ನ ಇಲ್ಲಿ ದೂರುದಾರರು ಹೊರಿಸಿದ್ದಾರೆ ಸಿದ್ದರಾಮಯ್ಯನವರ ವಿರುದ್ಧ. ಸಿದ್ದರಾಮಯ್ಯನವರು ಈ ರೀತಿಯಾಗಿ ಕಾನೂನನ್ನ ಗಾಳಿಗೆ ತೂರಿದ್ದಾರೆ ಅನ್ನುವಂಥ ಅಂಶವನ್ನ ಉಲ್ಲೇಖ ಮಾಡಲಾಗಿದೆ. ಹಾಗಾದ್ರೆ ಯಾವ್ಯಾವ ಕಂಪನಿಗಳಿಗೆ ಇಲ್ಲಿ ಸಿದ್ದರಾಮಯ್ಯನವರು ನವೀಕರಣ ಮಾಡಿಕೊಟ್ಟಿದ್ದಾರೆ ಅನ್ನೋಂಥವ್ರನ್ನ ನೋಡ್ತಾ ಹೋದ್ರೆ, ತುಮಕೂರು ಮಿನರಲ್ಸ್ ಅನ್ನುವಂತಹ ಕಂಪನಿಗೆ ನೂರ ಅರವತ್ತೊಂದು ಪಾಯಿಂಟ್ ಎಂಟು ಏಳು ಎಕರೆಯಷ್ಟು ಜಮೀನನ್ನ ನವೀಕರಣ ಮಾಡಿಸ್ಕೊಟ್ಟಿದ್ದಾರೆ ಅನ್ನುವಂತಹ ಆಪಾದನೆ ಇದೆ ತುಮಕೂರು ಮಿನರಲ್ಸ್ಗೆ. ಹಾಗೆಯೇ ವೆಸ್ಕೋ ಅನ್ನುವಂತಹ ಕಂಪನಿಗೆ ನಲವತ್ತಾರು ಪಾಯಿಂಟ್ ಐದು ಐದು ಎಕರೆಯಷ್ಟು, ನಲವತ್ತಾರೂವರೆ ಎಕರೆಯಷ್ಟು ಜಮೀನನ್ನ ಏನು ನವೀಕರಣ ಮಾಡಿಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ ಇದೆ. ರಾಮ್ಗಡ ಅಥವಾ ಡಾಲ್ಮಿಯಾ ಮಿನರಲ್ಸ್ ಆ ಕಂಪನಿಗೆ ಎಂಟು ಎಂಟುನೂರ ಇಪ್ಪತ್ತ ಎಂಟು ಪಾಯಿಂಟ್ ಆರು ಎಕರೆ, ಅತಿ ದೊಡ್ಡದಾದಂತಹ ಕಂಪನಿ ಎಂಟುನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ಎಕರೆಯಷ್ಟು ಜಮೀನನ್ನ ಡಾಲ್ಮಿಯಾ ಮಿನರಲ್ಸ್ಗೆ ಮಾಡಿಸ್ಕೊಟ್ಟಿದ್ದಾರೆ, ನವೀಕರಣ ಮಾಡಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದು. ಇಲ್ಲಿಗೆ ಹತ್ರ ಹತ್ರ ಒಂದು ಸಾವಿರ ಎಕರೆಯಷ್ಟು ಆಯಿತು. ಇನ್ನು ಕರ್ನಾಟಕ ಲಿಮ್ಕೋ ಈ ಕಂಪನಿಗೆ ನಲವತ್ತು ಪಾಯಿಂಟ್ ನಾಲ್ಕು ಏಳು ಎಕರೆಯಷ್ಟು ಜಮೀನನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ ಪುನರ್ ನವೀಕರಣದ ಮೂಲಕವಾಗಿ ಅಥವಾ ಲೈಸೆನ್ಸ್ ನವೀಕರಣದ ಮೂಲಕವಾಗಿ. ಇನ್ನು ಕಾರ್ಗನೂರು ಮಿನರಲ್ಸ್ ಕಂಪನಿಗೆ ನಾಲ್ನೂರ ತೊಂಬತ್ತೆಂಟು ಪಾಯಿಂಟ್ ಐದು ಏಳು ಎಕರೆಯಷ್ಟು ಜಮೀನನ್ನ ಕಾರ್ಗನೂರು ಮಿನರಲ್ಸ್ ಕಂಪನಿಗೆ ನವೀಕರಣ ಮಾಡಿಸಿಕೊಟ್ಟಿದ್ದಾರೆ ಅಂತ ಹೇಳಿ. ಎಂ ಇ ಎಲ್ ಅಥವಾ ಬಿ ಬಿ ಎಚ್ ಈ ಕಂಪನಿಗೆ ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ ಐದು ಎರಡು ಎಕರೆಯಷ್ಟು ಜಮೀನನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ, ನವೀಕರಣ ಮಾಡಿಕೊಟ್ಟಿದ್ದಾರೆ ಲೈಸೆನ್ಸನ್ನು. ಆದರೆ ಇವುಗಳಲ್ಲಿ ಸರಿಯಾದಂತಹ ನಿಯಮಗಳ ಪಾಲನೆ ಆಗಿಲ್ಲ ಅಂತೇಳಿ. ಎಂ ಉಪೇಂದ್ರನ್ ಮೈನ್ಸ್ ಈ ಕಂಪನಿಗೆ ನೂರ ಹನ್ನೆರಡು ಪಾಯಿಂಟ್ ಮೂರು ಎಕರೆಯಷ್ಟು ಜಮೀನನ್ನ ಸಿದ್ದರಾಮಯ್ಯನ ಸರ್ಕಾರ ಪುನರ್ನವೀಕರಣ ಮಾಡಿಕೊಟ್ಟಿತ್ತು. ಅವರ ಲೈಸೆನ್ಸ್ ಕೂಡ ಏನು ಅದರ ಅವಧಿ ಮುಕ್ತಾಯ ಆದಾಗ ನವೀಕರಣ ಮಾಡಿಕೊಟ್ಟಿದ್ದಾರೆ. ಇನ್ನು ಜಯರಾಮ್ ಮಿನರಲ್ಸ್ ಈ ಕಂಪನಿಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಐದು ಎಕರೆಯಷ್ಟು ಜಮೀನನ್ನು ನವೀಕರಣ ಮಾಡಿಕೊಡಲಾಗಿದೆ. ಅಂದರೆ ಇವಿಷ್ಟು ಕಂಪನಿಗಳಿಗೆ ನವೀಕರಣ ಮಾಡಿಕೊಡೋದ್ರ ಮೂಲಕವಾಗಿ ಸುಮಾರು ಎರಡು ಸಾವಿರದ ಮುನ್ನೂರ ಎಂಬತ್ತಾರು ಎಕರೆಯಷ್ಟು ಜಮೀನನ್ನು ಈ ಕಂಪನಿಗಳಿಗೆ, ಯಾವ ಕಂಪನಿಗಳು ಅಲ್ಲಿ ಆಲ್ರೆಡಿ mining ಮಾಡ್ತಿದ್ವು ಆ ಕಂಪನಿಗಳಿಗೆ ಜಮೀನನ್ನು ಅಲಾಟ್ ಮಾಡಿದ್ದಾರೆ. ಅಥವಾ ಯಾವ ಕಂಪನಿಗಳು ಮೊದಲೇ ಮುಂಚಿತವಾಗಿ ಆ ಜಮೀನನ್ನು ತಮ್ಮ ಹೆಸರಿಗೆ ಪಡ್ಕೊಂಡಿದ್ವು, ಗುತ್ತಿಗೆಯನ್ನು ಪಡ್ಕೊಂಡಿದ್ವು, ಅದೇ ಕಂಪನಿಗಳಿಗೆ ಲೈಸೆನ್ಸನ್ನು ನವೀಕರಣ ಮಾಡಿಕೊಡಲಾಗಿದೆ. ಲೈಸೆನ್ಸ್ ನವೀಕರಣದ ಸಂದರ್ಭದಲ್ಲಿ ಕಂಪನಿಗಳ ಕಾರ್ಯನಿರ್ವಹಣೆಯ ಬಗ್ಗೆ ಸರ್ಕಾರ ಅಧ್ಯಯನ ನಡೆಸ ಅಥವಾ ಅವರು ಕಪ್ಪು ಪಟ್ಟಿಗೆ ಇದ್ದಾರಾ ಇಲ್ಲೋ ಅನ್ನೋಂಥ ನೋಡುವಂಥದ್ದಾಗಲಿ ಮಾಡಲಿಲ್ಲ ಅಂತೇಳಿ ಈ ಗಂಭೀರ ಆಪಾದನೆಯನ್ನು ಸಿದ್ದರಾಮಯ್ಯನವರ ವಿರುದ್ಧ ಹೊರಿಸಲಾಗಿದೆ. ಆದರೆ ಯಾವ ಆರೋಪವನ್ನು ಮಾಡಿದಾರೋ ಅದು ನಿಜಕ್ಕೂ ಕೂಡ ಕಿಕ್ ಬ್ಯಾಕ್ ಆಗಿ ಸಿದ್ದರಾಮಯ್ಯನವ್ರಿಗೆ ತಲುಪಿದೆ ಅನ್ನುವಂಥದ್ದನ್ನು ಕೊಡುವಂಥದ್ದಕ್ಕೆ ಯಾವ ಪುರಾವೆಗಳನ್ನು ಒದಗಿಸ್ತಾ ಒದಗಿಸ್ತಾರೆ ಅಂತ ಕೂಡ ನೋಡಬೇಕು. ಇಲ್ಲಿ ಯಾವಾಗ ಇಂಥದ್ದೊಂದು ದೂರು ಬಂತು, ಗವರ್ನರ್ ಈಗಾಗಲೇ ರಾಮಮೂರ್ತಿ ಗೌಡ ಅವ್ರನ್ನ ದೂರನ್ನ, ಅವ್ರು ಕೊಟ್ಟಂತಹ ದೂರನ್ನ ಸ್ವೀಕಾರ ಮಾಡಿದ್ದಾರೆ. ಥಾವರ್ಚಂದ್ ಗೆಹ್ಲೋಟ್ ಅವರು ಕರೆಸ್ಕೊಂಡು ಮಾತನಾಡಿದ್ದಾರೆ. ದೂರುದಾರರ ಜೊತೆಗೆ ಸುದೀರ್ಘವಾಗಿ ಚರ್ಚೆಯನ್ನು ಕೂಡ ಗವರ್ನರ್ ಅವರು ನಡೆಸಿದ್ದಾರೆ. ಅಂದರೆ ಯಾವ ರೀತಿಯಾದಂತಹ ಆಪಾದನೆ ಇದು, ಯಾವ ಕಾರಣಕ್ಕಾಗಿ ಆಪಾದನೆ ಇದು, ಅದಕ್ಕೆ ಪೂರಕವಾದಂತಹ ಡಾಕ್ಯುಮೆಂಟ್ಸ್ ಏನಿದೆ, ಅದಕ್ಕೆ ಪೂರಕವಾದಂತಹ ಸಾಕ್ಷಿಗಳೇನಿದ್ದಾವೆ. ಯಾಕಂದರೆ ಗವರ್ನರ್ ಪ್ರತಿ ಬಾರಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂಥದ್ದು, ಅದನ್ನು ನಾಳೆ ದಿವಸ ಇಲ್ಲಿ ಬಿ ರಿಪೋರ್ಟ್ ಹಾಕೋದು ಅಂತ ಹೇಳಿದರೆ ಗವರ್ನರ್ ಅವರ ಮೇಲೂ ಕೂಡ ಒಂದು ಸಂಶಯ ಬರುತ್ತೆ. ಗವರ್ನರ್ ಬೇಕಂತಲೇ ರಾಜಕೀಯದ ಕಾರಣಕ್ಕಾಗಿ ಅಷ್ಟೇ siddaramaiah ಅವರ ಮೇಲೆ ಬಂದ್ ಬಂದಂತಹ ಅರ್ಜಿಗಳಿಗೆಲ್ಲ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ ಅಂತ ಆಗಬಾರ್ದು ಅನ್ನುವಂತಹ ದೃಷ್ಟಿಯಿಂದಲೋ ಏನೋ ಥಾವರ್ಚಂದ್ ಗೆಹ್ಲೋಟ್ ಅವರು ಈಗಾಗಲೇ ಅವರನ್ನು ಕರೆಸಿ, ದೂರುದಾರನ ಕರೆಸಿ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಅದಾದ ನಂತರ ಸಾಲಿಸಿಟರ್ ಜನರಲ್ ಬಳಿಯಲ್ಲೂ ಕೂಡ ಚರ್ಚಿಸಿ ತೀರ್ಮಾನವನ್ನು ಕೈಗೊಳ್ತೀನಿ ಅನ್ನುವಂತಹ ಭರವಸೆಯನ್ನು ರಾಮಮೂರ್ತಿ ಅವರಿಗೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿನೇ ಏನು ಈಗಾಗಲೇ ಸಲ್ಲಿಕೆ ಆಗಿರುವಂತಹ ದೂರಿನ ಕಾನೂನು ಪ್ರಕ್ರಿಯೆಗಳನ್ನು ನಾನು ಆಗಲೇ ಹೇಳಿದೆ. ಕಿಕ್ ಬ್ಯಾಕ್ ಹೋಗಿದ್ರೆ ಯಾವ ಸ್ವರೂಪದಲ್ಲಿ ಹೋಗಿದೆ ಅನ್ನೋದಕ್ಕೆ ಪೂರಕವಾದಂಥ ಯಾವುದಾದ್ರೂ ದಾಖಲೆಗಳು ಇದ್ದರೆ siddaramaiah ನವರಿಗೆ siddaramaiah ನವರಿಗೆ ಇಂಥವರ ಮೂಲಕವಾಗಿ ಈ ಸ್ವರೂಪದಲ್ಲಿ ಹಣ ಐನೂರು ಕೋಟಿ ರೂಪಾಯಿ, ಅದು ಒಂದೆರಡು ಕೋಟಿ ರೂಪಾಯಿ ಅಲ್ಲ, ಐನೂರು ಕೋಟಿಯಂತಹ ದೊಡ್ಡ ಪ್ರಮಾಣದ ಹಣ siddaramaiah ನವರಿಗೆ ಹೇಗೆ ತಲುಪಿದೆ ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ಕಾನೂನು ವಿಭಾಗದ ಅಭಿಪ್ರಾಯಕ್ಕೂ ಕೂಡ ಗವರ್ನರ್ ಅವರು ಕಳಿಸಿದ್ದಾರೆ. ನಾಳೆ ದಿವಸ ಇದಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಇದು ಕೋರ್ಟ್ನಲ್ಲಿ ಸ್ಟ್ಯಾಂಡ್ ಆಗುತ್ತಾ, ಈ ಪ್ರಕರಣ ತನಿಖೆಯ ಸಂದರ್ಭದಲ್ಲಿ ಇದಕ್ಕೆ ಪೂರಕವಾದಂತಹ ಎವಿಡೆನ್ಸ್ಗಳು ಸಿಗ್ತಾವಾ, ಈ ದೃಷ್ಟಿಯಿಂದಲೂ ಕೂಡ ಕಾನೂನು ಸಲಹೆಯನ್ನು ಪಡೆಯುವಂತಹ ಪ್ರಯತ್ನವನ್ನ ಗವರ್ನರ್ ಥಾವರ್ಚಂದ್ ಗೆಹ್ಲೋಟ್ ಅವರು ಮಾಡಿದ್ದಾರೆ. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಂಶಗಳ ಪರಿಶೀಲನೆಯನ್ನು ಕೂಡ ಇದೇ ಸಂದರ್ಭದಲ್ಲಿ ಮಾಡಲಾಗ್ತಾ ಇದೆ. ಯಾವ ಅಂಶಗಳ ಆಧಾರದ ಮೇಲೆ ಇದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಹುದಾಗಿರುವಂಥ ಪ್ರಕರಣ ಅನ್ನುವಂಥದ್ದರ ಗಂಭೀರ ಪರಿಶೀಲನೆಯನ್ನು ಥಾವರ್ಚಂದ್ ಗೆಹ್ಲೋಟ್ ಅವರು ಮಾಡ್ತಾ ಇದ್ದಾರೆ. ಆದರೆ ಒಂದು ವೇಳೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಅಂತ ಆದರೆ, ಅಂದರೆ ರಾಜ್ಯಪಾಲರಿಗೆ ಸಂಪೂರ್ಣವಾಗಿ ಕನ್ವಿನ್ಸ್ ಆಗಿ ಪಬ್ಲಿಕ್ ಒಪಿನಿಯನ್ ನಂತರ ಏನು ಬರುತ್ತೆ ಬಿಡುತ್ತೆ ಸೆಕೆಂಡ್ರಿ, ಆದರೆ ಗವರ್ನರ್ ಆಗಿದ್ದುಕೊಂಡು ತಾನು ಏನು ಕ್ರಮವನ್ನು ಕೈಗೊಳ್ಳಬೇಕು ಅದನ್ನು ಮಾಡ್ಕೊಳ್ಳೋದಕ್ಕೆ ಪೂರಕವಂತ ಕನ್ವಿನ್ಸ್ ಆಗುವಂತಹ ವಿಚಾರಗಳು ಅವ್ರಿಗೆ ಮನದಟ್ಟಾದರೆ ಒಂದು ವೇಳೆ ಅವರು ಪ್ರಾಸಿಕ್ಯೂಷನ್ ಕೊಡ್ಬೋದು. ಒಂದು ವೇಳೆ ಗವರ್ನರ್ ಅವರು ಪ್ರಾಸಿಕ್ಯೂಷನ್ಗೆ ಕೊಟ್ಟರೆ ಏನಾಗುತ್ತೆ, ಆ ಅನುಮತಿ ಸಿಕ್ಕರೆ ಏನಾಗುತ್ತೆ ಅಂತ ಹೇಳಿದರೆ ಕಾನೂನು ವಿಭಾಗದ ಸಲಹೆಯನ್ನು ಪಡೆದು ಪ್ರಾಸಿಕ್ಯೂಷನ್ ಬಗ್ಗೆ ರಾಜ್ಯಪಾಲರು ತೀರ್ಮಾನವನ್ನು ಕೈಗೊಳ್ಳಬಹುದು. ಅದು ಅವ್ರಿಗಿರುವಂತಹ ಅವರಿಗೆ ದತ್ತವಾಗಿರ್ತಕ್ಕಂಥ ಅಧಿಕಾರ, ಅದನ್ನು ಅವರು ಮಾಡಬಹುದು. ಗಣಿಗುತ್ತಿಗೆ ನವೀಕರಣದಲ್ಲಿ ಅಕ್ರಮ ಕಂಡು ಬಂದರೆ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತಹ ಸಾಧ್ಯತೆ ಇದ್ದೇ ಇದೆ. ಅವರಿಗೆ ಪ್ರೈಮಾ ಫೇಸಿ ಇಲ್ಲಿ ಗಣಿಗುತ್ತಿಗೆಯನ್ನು ಪಡ್ಕೊಂಡಿರ್ತಕ್ಕಂಥದ್ದಲ್ಲಿ ಅದರ ನವೀಕರಣದಲ್ಲಿ ಅಕ್ರಮ ನಡೆದಿದೆ ಅನ್ನುವಂತಹ ಒಂದು ಲೈನ್ ಕರೆಕ್ಟಾಗಿ ಸಿಕ್ತು ಅಂತ ಹೇಳಿದ್ರು ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬಹುದು. ಅಥವಾ ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ, ನಿಯಮಗಳ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಆದ ತಕ್ಷಣವೇ ಯಾವ ಕಾರಣಕ್ಕೆ ನಿಯಮ ಉಲ್ಲಂಘನೆ ಮಾಡ್ತಾರೆ? ಏನು ರಾಜ್ಯ ಸೇವೆಗಾಗಿಯಾ, ರಾಜ್ಯ ಅಭಿವೃದ್ಧಿಗಾಗಿ ನಿಯಮ ಉಲ್ಲಂಘನೆ ಮಾಡ್ತಾರಾ, ಅಥವಾ ಸ್ವಂತ ಅಭಿವೃದ್ಧಿಗಾಗಿ ಉಲ್ಲಂಘನೆ ಮಾಡ್ತಾರಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುವಂಥ ಸರ್ವೇ ಸಾಮಾನ್ಯ, ಸಹಜ. ಹೀಗಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದರೆ ಲೋಕಾಯುಕ್ತ ಅಥವಾ ಸಿ ಬಿ ಐ ಮೂಲಕವಾಗಿ ತನಿಖೆ ನಡೆಸುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಅಂದರೆ ದೂರುದಾರರು ಒಮ್ಮೆ ರಾಜ್ಯಪಾಲರಿಂದ ಅನುಮತಿಯನ್ನು ಪಡ್ಕೊಂಡ ನಂತರ ಮತ್ತೆ ಕೋರ್ಟ್ ಮೊರೆ ಹೋಗಬೇಕಾಗತ್ತೆ. ಕೋರ್ಟ್ ಮೂಲಕವಾಗಿ ಡೈರೆಕ್ಷನ್ ಅನ್ನು ಪಡ್ಕೊಳ್ಬೇಕು. ಅವರು ಜನಪ್ರತಿನಿಧಿಗಳ ನ್ಯಾಯಾಲಯದ ಮೂಲಕವಾಗಿ ಡೈರೆಕ್ಷನ್ ಅನ್ನು ಪಡ್ಕೊಳ್ಬೇಕು. ಇಂತಿಂಥ ಪ್ರಕರಣವನ್ನ ಇಂಥವರ ವಿರುದ್ಧ ದಾಖಲಿಸಬೇಕು ಅನ್ನುವಂಥದ್ರ ಬಗ್ಗೆ ಅವರು ಮನವಿಯನ್ನು ಮಾಡ್ಕೊಳ್ಬೋದು. siddaramaiah ವಿರುದ್ಧ ಎಫ್ಐಆರ್ ದಾಖಲಿಸಿ ಗಣಿಗುತ್ತಿಗೆ ನವೀಕರಣ ಸಂಬಂಧ ತನಿಖೆಯ ನಿರೀಕ್ಷೆಯೂ ಕೂಡ ಇಟ್ಟುಕೊಂಡಿದ್ದಾರೆ ಇಲ್ಲಿ ದೂರುದಾರರು. siddaramaiah ನವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿ ಗಣಿಗುತ್ತಿಗೆಯ ಬಗ್ಗೆ ತನಿಖೆ ನಡೆಸಬೇಕು ಅಂತ ಹೇಳಿ ಎಫ್ಐಆರ್ ದಾಖಲಾದರೆ ಮತ್ತೆ ಹೆಚ್ಚಾಗಲಿದೆ ಸಿಎಂ ರಾಜೀನಾಮೆಗೆ ಒತ್ತಡ. ಆದರೆ siddaramaiah ನವರಿಗೆ ಆಲ್ರೆಡಿ ಎಫ್ಐಆರ್ ದಾಖಲಾಗಿರುವಂಥ ಇತಿಹಾಸ ಇದ್ದೇ ಇದೆ. ಮೂಡಾ ಪ್ರಕರಣದಲ್ಲಿ ಅವ್ರನ್ನ ಎ ಒನ್ ಅಂತೇಳಿ ಗುರುತಿಸಲಾಗಿತ್ತು. ಹೀಗಾಗಿ ಈಗಲೂ ಕೂಡ ಎರಡನೇ ಎಫ್ ಐ ಆರ್, ಈಗ ಮೊದಲ ಎಫ್ ಐ ಆರ್ ಆದಾಗ ಬಹಳ ದೊಡ್ಡದಾದಂತಹ ಮುಜುಗರ ಇರುತ್ತೆ, ಬಹಳ ದೊಡ್ಡದಾದಂತಹ ಒತ್ತಡ ಇರುತ್ತೆ. ಎರಡನೇ ಎಫ್ ಐ ಆರ್ ಆದಾಗ ಅದನ್ನು ಅಷ್ಟು ಮುಜುಗರವಾಗಿ siddaramaiah ನವರು ಸ್ವೀಕರಿಸ್ತಾರಾ ಅಥವಾ ಸಹಜ ನೋಡೋಣ ಬಿಡಿ, ಹೆಂಗೂ ರಾಜಕೀಯದ ಎಫ್ ಐ ಆರ್ ಅಂತ ಹೇಳ್ಕೊಂಡು ತಿರುಗಾಡಿದರೆ ಸಾಕು ಅನ್ನುವ ರೀತಿಯಲ್ಲೂ ತೆಗೆದುಕೊಳ್ಬೋದು. ಆದರೆ ಅವ್ರು ಏನೇ ತೆಗೆದುಕೊಂಡ್ರು ಅವರ ವಿರುದ್ಧದ ರಾಜಕೀಯದ ಒತ್ತಡ ಜಾಸ್ತಿ ಆಗುತ್ತೆ, ರಾಜೀನಾಮೆಗೆ ಒತ್ತಡವೂ ಕೂಡ ಜಾಸ್ತಿ ಆಗುತ್ತೆ. ಹೀಗಾಗಿ siddaramaiah ನವರು ಸದ್ಯಕ್ಕಂತೂ ಗಣಿ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಯಾವ ಗಣಿ ಅಕ್ರಮ ಗಣಿಗಾರಿಕೆ ವಿರುದ್ಧ ದೊಡ್ಡ ಹೋರಾಟವನ್ನು ರೂಪಿಸಿದ್ರು, ಯಾರು ಬೆಂಗಳೂರಿನಿಂದ ಬಳ್ಳಾರಿ ತನಕ ಪಾದಯಾತ್ರೆ ನಡೆಸಿದ್ರು, ಯಾರು ಬಹಳ ಆರ್ಭಟಿಸಿದ್ರು, ಬಳ್ಳಾರಿಯ ಗ್ರೌಂಡ್ನಲ್ಲಿ ಮೈದಾನದಲ್ಲಿ ನಿಂತು ಆರ್ಭಟಿಸಿದ್ರು ಅಕ್ರಮ ಗಣಿಗಾರಿಕೆಯ ವಿರುದ್ಧ, ಅವರೇ ಈಗ ಗಣಿ ಗುತ್ತಿಗೆ ನವೀಕರಣದ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ನೋಡೋಣ ಯಾವ ಸ್ವರೂಪದಲ್ಲಿ ಗವರ್ನರ್ ಇದನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದಷ್ಟೇ ಈಗ ನಮ್ಮ ಮುಂದಿರುವಂತಹ ಕುತೂಹಲ. ಇನ್ನು ಎರಡನೇ ಸುದ್ದಿ ಕಡೆಗೆ ಹೋಗೋಣ. ಬೆಲೆ ಏರಿಕೆ ಪ್ರತಿಭಟನೆಗೂ ಪೈಪೋಟಿ, ಬೀದಿಗಿಳಿದಿರುವಾಗಲೇ ಬೆಲೆ ಏರಿಕೆಯ ಬರೆ, ಸಮನ್ವಯವಿಲ್ಲದ ಸಮರಕ್ಕೆ ಸಾರಥಿ ಯಾರು? ಇದುವೇ ಚದುರಂಗದ ಎರಡನೇ ಸ್ಟೋರಿ. ಪ್ರತಿಭಟನೆಯಲ್ಲೂ ಪೈಪೋಟಿ. ರಾಜ್ಯದಲ್ಲಿರುವ ಮೂರಕ್ಕೆ ಮೂರು ರಾಜಕೀಯ ಪಕ್ಷಗಳು ಈಗ ಬೀದಿಗೆ ನಿಂತಿದ್ದಾವೆ, ಬೀದಿಯಲ್ಲಿ ಬಂದು ನಿಂತಿದ್ದಾವೆ, ಪ್ರತಿಭಟನೆಯನ್ನು ನಡೆಸ್ತಾ ಇದ್ದಾವೆ. ಒಬ್ಬರು ಇನ್ನೊಬ್ಬರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಎರಡು ಪಕ್ಷಗಳವರ ಪ್ರತಿಭಟನೆ, ಒಂದು ಪಕ್ಷದ ಪ್ರತಿಭಟನೆ ಕೇಂದ್ರ ಸರ್ಕಾರದ ವಿರುದ್ಧ. ಹೀಗೆ ಪ್ರತಿಭಟನೆಯ ಪರ್ವ ರಾಜ್ಯದಲ್ಲಿ ಶುರುವಾಗಿದೆ. ರಾಜ್ಯದಲ್ಲಿ ಈಗ ಮುಂದುವರೆದಿರುವಂಥದ್ದು ಪ್ರತಿಭಟನಾ ಪರ್ವ. ಬೆಲೆ ಏರಿಕೆಯ ವಿರುದ್ಧ ಬಿಜೆಪಿಯವರು ಬೀದಿಗಿಳಿದಿದ್ರೆ ಕಾಂಗ್ರೆಸ್ನವರು ಕೂಡ ಅದೇ ಹಾದಿಯಲ್ಲಿ ನಡೆಯೋದಕ್ಕೆ ಶುರು ಮಾಡಿದ್ದಾರೆ. ಪ್ರತಿಭಟನಾ ಪರ್ವದಲ್ಲಿ ಬೆಲೆ ಏರಿಕೆಯ ವಿರುದ್ಧ ಬಿಜೆಪಿಯವರು ಬೀದಿಗಿಳಿದ್ರೆ ಕಾಂಗ್ರೆಸ್ ಕೂಡ ಅದೇ ಹಾದಿಯಲ್ಲಿ ನಡೀತಾ ಇದೆ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನವರ ವಿರುದ್ಧ ಪೋಸ್ಟರ್ ಸಮರವನ್ನ ಜೆ ಡಿ ಎಸ್ನವರು ಸಾರಿದ್ದಾರೆ. ಜೆ ಡಿ ಎಸ್ನವರು ನಾವು ಯಾಕೆ ಸುಮ್ಮನಿರಲಿ, ನಮಗೆ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಹೋರಾಟ ಮಾಡೋಕ್ಕೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅಟ್ಲೀಸ್ಟ್ ಪೋಸ್ಟರ್ಗಳನ್ನಾದರೂ ಪ್ರಿಂಟ್ ಮಾಡಿಸಿ ಅಂಟಿಸೋಣ ಅನ್ನುವಂತಹಕ್ಕೆ ದಳಪತಿಗಳು ಬಂದಿದ್ದಾರೆ. ಹೀಗೆ ಒಂದು ಕಡೆ ದಳಪತಿಗಳ ಹೋರಾಟ, ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನವರ ಹೋರಾಟ, ಮತ್ತೊಂದು ಕಡೆಯಲ್ಲಿ ಬಿ ಜೆ ಪಿಯವರ ಹೋರಾಟ. ಎರಡು ಪಕ್ಷಗಳವರು ಸರ್ ರಾಜ್ಯ ಸರ್ಕಾರದ ವಿರುದ್ಧ, ಒಂದು ಪಕ್ಷದವರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ಈ ಎಲ್ಲ ಹೋರಾಟ ನಡೆಸ್ತಾ ಇರುವಾಗಲೇ ಬೆಲೆ ಏರಿಕೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ, ಬೆಲೆ ಏರಿಕೆಯ ಬಿಸಿಯಿಂದ ಜನರಿಗೆ ಬಹಳ ಸಂಕಷ್ಟ ಆಗಿದೆ, ಈ ರೀತಿಯಂಥ ಭಾಷಣಗಳನ್ನು ನಾವು ಆಗಾಗ್ಗೆ ಕೇಳ್ತಾ ಇರ್ತೀವಿ. ಆದರೆ ಪೈಪೋಟಿಗೆ ಬಿದ್ದಂತೆ ಒಬ್ಬರಾದ್ಮೇಲೆ ಒಬ್ಬರು ಬೆಲೆ ಏರಿಕೆಯಲ್ಲಿ ತೊಡಗಿದ್ದಾರೆ. ಜನಸಾಮಾನ್ಯರ ಕಿಸಿಗೆ ಕನ್ನ ಹಾಕುವಂತಹ ಪ್ರಕ್ರಿಯೆ ಮುಂದುವರೆದಿದೆ. ಅದೆಲ್ಲವನ್ನು ಕೂಡ ನಿಮಗೆ ವಿವರಿಸ್ತೀನಿ. ಬೆಲೆ ಏರಿಕೆಯಲ್ಲೂ ಕೂಡ ಹೋರಾಟದಲ್ಲೂ ಹೇಗೆ ಪೈಪೋಟಿ ನಡೀತಾ ಇದೆ ಅನ್ನೋಂಥ ನಿಮಗೆ ಹೇಳಬೇಕು. ಬೆಲೆ ಏರಿಕೆ ವಿಚಾರದಲ್ಲಿ ಜೋರಾಗಿರುವಂಥದ್ದು ರಾಜ್ಯದ ರಾಜಕೀಯ. ರಾಜ್ಯದ ರಾಜಕೀಯ ಈಗ ಬಹಳ ತಾರಕಕ್ಕೇರಿದೆ. ಬಹಳ ಒಂದು ಮೌಲ್ಯಯುತವಾದಂತಹ ವಿಚಾರವನ್ನು ಇಟ್ಕೊಂಡು ಹೋರಾಟ ನಡೆಸಬೇಕು ಅಂತ ಅನೇಕ ಸಂದರ್ಭಗಳಲ್ಲಿ ಹೇಳ್ತಿರ್ತೀವಲ್ಲ, ಆ ಸ್ವರೂಪದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರವನ್ನು ಇಟ್ಕೊಂಡು ಹೋರಾಟ ನಡೆಸ್ತಾರೆ. ಇದರ ಪರಿಣಾಮ ದಯವಿಟ್ಟು ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಬಹುತೇಕ ಶೂನ್ಯ. ಬೆಲೆ ಏರಿಕೆ ಬೆಲೆ ಏರಿಕೆ ಅಂತ ಮೂರೂ ಪಕ್ಷಗಳ ಪ್ರತಿಭಟನೆ ಈಗ ಶುರುವಾಗಿದೆ. ಇವರ ಒಬ್ಬರಿಂದ ಒಬ್ಬರು ಪ್ರತಿಭಟನೆ ಮಾಡ್ತಿರುವಂತಹ ಸ್ವರವನ್ನು ನೋಡ್ತಾ ಹೋದರೆ ಬಹುಶಃ ರಾಜ್ಯದ ಜನ ಎಲ್ಲ ಪ್ರತಿ ಬೆಲೆ ಏರಿಕೆಯನ್ನು ಕೂಡ ಇಳಿಸಿ ಸಡನ್ ಆಗಿ ಭಾಳ ಆರಾಮಾಗಿರ್ಬೋದೇನೋ ಅಂತೇಳಿ ನಾವು ಕನಸು ಕಾಣುವ ಹಾಗಿಲ್ಲ. ಯಾಕಂದರೆ ಮೂರು ಪಕ್ಷಗಳ ನಡುವೆ ನಾವು ಜೋರಾಗಿ ಪ್ರತಿಭಟನೆ ಮಾಡಿದ್ವ, ನಾವು ಜೋರಾಗಿ ಪ್ರತಿಭಟನೆ ಮಾಡಿದ್ವ ಅನ್ನುವಂತಹ ಪೈಪೋಟಿ ಶುರುವಾಗಿದೆ. ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡ್ತಿದ್ದಾರೆ, ಜೆ ಡಿ ಎಸ್ನವರು ಮಾಡ್ತಾ ಇದ್ದಾರೆ, ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಎಲ್ಲರ ನಡುವೆ ಕೂಡ ಇರುವಂಥದ್ದು ಕಾಮನ್ ಅಜೆಂಡಾ ಏನು? ಬೆಲೆ ಏರಿಕೆ ವಿರುದ್ಧ ಸಮರ. ಇದು ಸದ್ಯಕ್ಕೆ ನಡೀತಾ ಇರುವಂತಹ ರಾಜಕೀಯದ ಬೃಹನ್ ನಾಟಕ. ರಾಜ್ಯಾದ್ಯಂತ ಬಿಜೆಪಿ ನಡೆಸ್ತಾ ಇದೆ ಜನಾಕ್ರೋಶ ಯಾತ್ರೆ. ಜನಾಕ್ರೋಶ ಯಾತ್ರೆಯನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅದರಲ್ಲಿ ಜನಾಕ್ರೋಶ ಯಾತ್ರೆಯಲ್ಲಿ ಹೋಗಿ ಅಲ್ಲೂ ಕೂಡ ಮತ್ತೆ ಹಿಂದೂ ಮುಸ್ಲಿಂ ತಿಳುವಂತಹ ಭಾಷಣಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದು ಹೋರಾಟಕ್ಕೆ ಹೊರಟಂಥವ್ರಿಗೂ ಕೂಡ ಅದರ ಲೈನ್ ಅಂಡ್ ಲೆಂಗ್ತ್ ಪೂರ್ತಿಯಾಗಿ ಅರ್ಥ ಆಗದೆ ಹೋದಾಗ ಏನೇನಾಗ್ಬೋದು ಅವೆಲ್ಲವೂ ಕೂಡ ಈಗ ಸದ್ಯಕ್ಕೆ ಚಾಲ್ತಿಯಲ್ಲಿರುವಂತಹ ವಿಚಾರಗಳು. ಗ್ಯಾಸು ಹಾಗೆಯೇ ತೈಲ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡ್ತಿದ್ದಾರೆ. ಕಾಂಗ್ರೆಸ್ನವ್ರಿಗೂ ಕೂಡ ಒಂದು ಅಸ್ತ್ರ ಸಿಕ್ಕಿದೆ. ಅವರು ನಾವು ಮಾತ್ರ ಪ್ರತಿ ಬೆಲೆ ಏರಿಕೆ ಮಾಡಿದಲ್ಲ ನೋಡಿ, ಅವರು ಕೂಡ ಇದೆಲ್ಲ ಬೆಲೆ ಏರಿಕೆ ಮಾಡಿದ್ದಾರೆ ಅನ್ನೋಂಥನ್ನ ಇವರು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ಅಂದರೆ ಕಾಂಗ್ರೆಸ್ನವ್ರಿಗೆ ತಾವು ಆಡಳಿತ ನಡೆಸ್ತಾ ಇದ್ವಿ ಕರ್ನಾಟಕದಲ್ಲಿ, ನಾವು ಬೆಲೆ ಏರಿಕೆ ಮಾಡದೇನೆ ಅವರ ಬೆಲೆ ಏರಿಕೆ ವಿರುದ್ಧ ನಾವು ಹೋರಾಟ ನಡೆಸ್ಬೋದು ಅನ್ನುವಂಥದ್ದನ್ನು ಅವ್ರು ಮರ್ತು ಬಿಟ್ಟಿದ್ದಾರೆ. ನಾವು ಬೆಲೆ ಏರಿಕೆ ಮಾಡ್ತೀವಿ, ಅವರು ಮಾಡ್ತಾರೆ. ಅವರು ಬೆಲೆ ಏರಿಕೆ ಮಾಡೋದ್ರಿಂದ ಮಾತ್ರ ಜನರಿಗೆ ಕಷ್ಟ ಆಗ್ತದೆ, ನಾವು ಬೆಲೆ ಏರಿಕೆ ಮಾಡೋದ್ರಿಂದ ಜನಕ್ಕೆ ಕಷ್ಟ ಆಗಲ್ಲ ಅನ್ನುವಂತಹ ವಾದವನ್ನು ಕಾಂಗ್ರೆಸ್ನವರು ಮುಂದಿಡ್ತಾ ಇದ್ದಾರೆ. ಗ್ಯಾಸು ತೈಲ ಬೆಲೆ ಏರಿಕೆ ವಿರುದ್ಧ ಅವ್ರದ್ದು ಹೋರಾಟ. ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅಂತ ಜೆ ಡಿ ಎಸ್ನವರು ಪೋಸ್ಟರ್ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಅವರು ಸದ್ಯಕ್ಕೆ ಬೀದಿಗಿಳಿಯುವಂತಹ ಬಹಳ ದೊಡ್ಡ ರಿಸ್ಕನ್ನು ತೆಗೆದುಕೊಂಡಂಗೆ ಕಾಣ್ತಾ ಇಲ್ಲ. ದಳಪತಿಗಳು ರಾತ್ರಿ ಹೋಗುವಂಥದ್ದು, ಪೋಸ್ಟರ್ಗಳನ್ನು ಅಂಟಿಸುವಂಥದ್ದು, ಬರುವಂಥದ್ದು, ಬೆಳಗ್ಗೆ ಒಂದಿಷ್ಟು ಪೋಸ್ಟರ್ಗಳನ್ನು ಅಂಟಿಸುವಂಥದ್ದು, ಈ ರೀತಿಯಾದಂತಹ ಪೋಸ್ಟರ್ಗಳನ್ನು ಅಂಟಿಸೋದರಲ್ಲಿ ಬ್ಯುಸಿಯಾಗಿದ್ದಾರೆ. ಹೇಗೆ ಹೇಗೆಲ್ಲ ಪ್ರೊಟೆಸ್ಟ್ ನಡೆದಿದೆ ಅನ್ನೋಂಥ ನಿಮಗೆ ತೋರಿಸ್ತೀನಿ. ಬಹಳ ಮುಖ್ಯವಾಗಿ ಮೂರು ಪಕ್ಷಗಳಿಂದ ನಡೀತಾ ಇರುವಂತಹ ಪೋಸ್ಟರ್ಗಳ ಒಂದು ಕಡೆಯಲ್ಲಿ ಪೋಸ್ಟರ್ ಸಮರ, ಜೆ ಡಿ ಎಸ್ನವರು ಹೋಗಿ ಒಂದಿಷ್ಟು ಪೋಸ್ಟರ್ಗಳನ್ನು ಅಂಟಿಸ್ತಾ ಇದ್ದಾರೆ. ಜೆ ಡಿ ಎಸ್ ನಾಯಕರುಗಳೇ ಪೋಸ್ಟರ್ಗಳನ್ನು ಹಿಡಿದು ಒಂದೆರಡು ಕಡೆಗಳಲ್ಲಿ ಸಾಂಕೇತಿಕವಾಗಿ ಪೋಸ್ಟರ್ ಅಂಟಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನವರು ಸಿಲಿಂಡರ್ಗಳನ್ನು ಮುಂದಿಟ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆ ಮೂಲಕವಾಗಿ ಸಿಲಿಂಡರ್ ಬೆಲೆ ಜಾಸ್ತಿ ಆಗಿದ್ದರಿಂದ ಮಾತ್ರ ಜನರಿಗೆ ಸಂಕಷ್ಟ ಎದುರಾಗಿದೆ ಅನ್ನುವಂಥ ರೀತಿಯಲ್ಲಿ ಅವರ ನಿಲುವಿದೆ. ಮತ್ತೊಂದು ಕಡೆ ಬಿ ಜೆ ಪಿಯವರು ಜನಾಕ್ರೋಶ, ಜನಾಕ್ರೋಶದ ಹೆಸರಿನಲ್ಲಿ ಸಿದ್ದರಾಮಯ್ಯನವರು ತಲೆಗೆ ಟೊಪ್ಪಿ ಇಟ್ಟು ಅದರ ಮೂಲಕವಾಗಿ ತಮ್ಮ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದು ಈ ಸರ್ಕಾರ ಹಿಂದೂ ವಿರೋಧಿ ಅಂತ ಹೇಳುವಂಥ ಬಿಂಬಿಸುವಂತಹ ಪ್ರಯತ್ನ ಯಥಾಪ್ರಕಾರವಾಗಿ ಮುಂದುವರೆದಿದೆ. ರಾಜ್ಯ ಸರ್ಕಾರದ ವಿರುದ್ಧ ಬಿ ಜೆ ಪಿಯವರು ಕೂಡ ಬೀದಿಗಿಳಿಲೇ ಇಲ್ಲ ಅಂತೇಳಿ ಆಗಬಾರ್ದಲ್ಲ, ಅದಕ್ಕೆ ಅವರು ಜ ರಾಜ್ಯಾದ್ಯಂತ ಜನಾಕ್ರೋಶವನ್ನು ಹೊರಡಿಸ್ ಹೊಮ್ಮಿಸುವಂತಹ ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಇದರ ನಡುವೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರ ಕಥೆ ಏನಾಗಿದೆ ಅಂತ ನಾವು ನೋಡಲೇಬೇಕು. ಯಾಕೆಂದರೆ ಬಿ ಜೆ ಪಿಯವರು ಬೆಲೆ ಏರಿಕೆ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಜೆ ಡಿ ಎಸ್ನವರು ಪೋಸ್ಟರ್ ಅಂಟಿಸ್ತಾ ಇದ್ದಾರೆ. ಬೆಲೆ ಏರಿಕೆ ವಿರುದ್ಧದ ಹೋರಾಟದ ಉದ್ದೇಶವೇ ಬದಲಾಯಿತಾ ಅನ್ನುವಂತಹ ಅನುಮಾನ ಬರ್ತಾ ಇದೆ. ಯಾಕಂದರೆ ಬೆಲೆ ಏರಿಕೆ ವಿರುದ್ಧದ ಹೋರಾಟ ಅಂತ ತಿಳ್ಕೊಂಡು ಹೋಗಿದ್ದಾರೆ, ಆದರೆ ಅಲ್ಲೆಲ್ಲ ಹೋಗಿ ಮಾತನಾಡ್ತಿರುವಂಥ ರೀತಿಯನ್ನು ನೋಡಿದರೆ ಸರ್ಕಾರದ ವಿರೋಧಿ ಹೋರಾಟ ಎಲೆಕ್ಷನ್ ಕ್ಯಾಂಪೇನ್ ಆಗ್ತಿದೆಯಾ ಅನ್ನುವಂಥ ಆರೋ ಅನುಮಾನ ಬಂದುಬಿಡುತ್ತೆ. ಯಾಕಂದರೆ ಒಬ್ಬೊಬ್ಬ ನಾಯಕರುಗಳ ಮಾತು ಆ ಧಾಟಿಯಲ್ಲಿ ಸಾಗ್ತಾ ಇದ್ದೇವೆ. ನಾವು ಇಲ್ಲಿ ಏಳಕ್ಕೆ ಏಳು ಸ್ಥಾನ ಗೆಲ್ಲಬೇಕು, ಎಂಟಕ್ಕೆ ಎಂಟು ಸ್ಥಾನ ಗೆಲ್ಲಬೇಕು, ಹೀಗೆ ಒಂದೊಂದು ಜಿಲ್ಲೆಗಳಲ್ಲಿ ಹೋಗಿ ಘೋಷಣೆಯನ್ನು ಮಾಡ್ತಾ ಇದ್ದಾರೆ. ಒಕ್ಕಲಿಗರ ಕೋಟೆ ಹಳೆ ಮೈಸೂರು ಭೇದಿಸುವಂತಹ ಬಿಜೆಪಿ ರಣತಂತ್ರ ಈಗ ವರ್ಕೌಟ್ ಆಗುತ್ತಾ ಅನ್ನುವಂತಹ ಒಂದು ಕುತೂಹಲಕಾರಿ ಪ್ರಶ್ನೆ ಇದೆ. ಯಾಕಂದರೆ ಈ ಹೋರಾಟ ಲಾಂಚ್ ಆಗಿರುವಂಥದ್ದು ಮಂಡ್ಯದಲ್ಲಿ, ಮೊದಲ ದಿವಸದಲ್ಲಿನೇ ಹೋರಾಟ ಮಾಡಿರುವಂಥದ್ದು ಮಂಡ್ಯ ಮತ್ತು ಹಾಸನದಲ್ಲಿ. ಇವೆರಡೂ ಕೂಡ ದೇವೇಗೌಡರ ತವರು ಮನೆ, ತವರು ಪ್ರದೇಶ ಅನ್ನುವಂತಹ ಸ್ವರೂಪದ ರಾಜಕೀಯದ ಅಖಾಡವನ್ನು ಕಟ್ಟಿದಂಥವರು ದೇವೇಗೌಡರು. ಈಗ ಅಲ್ಲೇನೆ ಕಮಲ ಪತಾಕೆಯನ್ನು ಹಿಡ್ಕೊಂಡು ಕಮಲ ನಾಯಕರುಗಳು ಓಡಾಡ್ತಾ ಇದ್ದರೆ ದಳಪತಿಗಳು ಏನು ಮಾಡಬೇಕು ಅನ್ನೋಂಥ ಪ್ರಶ್ನೆ ಇದ್ದೇ ಇದೆ. ಬಿ ಜೆ ಪಿಯ ತಂತ್ರ ಮತ್ತು ಕುಮಾರಸ್ವಾಮಿ ಅವರ ರಣತಂತ್ರವನ್ನು ನಾವಿಲ್ಲಿ ಗಮನಿಸಬೇಕು. ಒಕ್ಕಲಿಗ ಪ್ರಾಬಲ್ಯ ಜಿಲ್ಲೆಗಳಲ್ಲಿ ಕೇಸರಿಯ ಕಹಳೆಯನ್ನು ಮೊಳಗಿಸಿದ್ದಾರೆ ಬಿಜೆಪಿಯ ನಾಯಕರುಗಳು. ಕೇಸರಿ ಕಹಳೆಯನ್ನು ಮೊಳಗಿಸಿದ್ದಾರೆ, ಎಲ್ಲ ನಾಯಕರು ಜೊತೆಗೂಡಿದ್ದಾರೆ. ಯಾರು ಕುಮಾರಸ್ವಾಮಿ ಅವರ ಪರವಾಗಿ ಕ್ಯಾಂಪೇನ್ಗೂ ಕೂಡ ಬಂದಿರಲಿಲ್ವೋ ಆ ಮಾಜಿ ಸಂಸದರು ಕೂಡ ಹೋರಾಟದಲ್ಲಿ ಭಾಗಿಯಾಗಿದ್ರು. ಮಂಡ್ಯದಲ್ಲಿ ಸುಮಲತಾ ಅವರು ಕೂಡ ಕಾಣಿಸ್ಕೊಂಡಿದ್ರು. ಜೆ ಡಿ ಎಸ್ನಿಂದ ಪ್ರತ್ಯೇಕ ಹೋರಾಟವನ್ನ ಮಾಡೋದ್ರ ಕಡೆಗೆ ಈಗ ಕುಮಾರಸ್ವಾಮಿ ಅವರು ಹೊರಟಿದ್ದಾರೆ. ದೋಸ್ತಿಗಳೇನಿದ್ರು ಕೂಡ ಖುಷಿಯಾಗಿರುವಂತಹ ಸಂದರ್ಭದಲ್ಲಿ ಮಾತ್ರ ಅನ್ನುವಂತಾಗಿದೆ. ಸರ್ಕಾರವನ್ನು ಟಾರ್ಗೆಟ್ ಮಾಡುವಂಥದ್ದು, ಜೆ ಡಿ ಎಸ್ ಅನ್ನು ಸೈಡ್ ಲೈನ್ ಮಾಡುವಂಥದ್ದು ಬಿಜೆಪಿಯ ತಂತ್ರಗಾರಿಕೆಯ ರೀತಿಯಲ್ಲಿ ಭಾಸವಾಗ್ತಾ ಇದೆ, ಮೇಲ್ನೋಟಕ್ಕೆ ಹಾಗೆ ಕಾಣಿಸ್ತಾ ಇದೆ. ಎಚ್ ಡಿ ಕೆ ರಣತಂತ್ರದ ಪ್ರಕಾರವಾಗಿ ಆಯ್ದ ಹದಿನೈದು ಜಿಲ್ಲೆಗಳಲ್ಲಿ ಪ್ರತಿಭಟನೆ, ಅಂದರೆ ನಮ್ಮ ತಾಕತ್ತೆಲ್ಲಿದೆಯೋ ಅಲ್ಲಿ ಹೋರಾಟ, ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ ಅನ್ನುವಂಥ ತೀರ್ಮಾನಕ್ಕೆ ಜೆ ಡಿ ಎಸ್ ಅವರು ಬಂದಂಗೆ ಕಾಣ್ತಾ ಇದೆ. ಬಿಜೆಪಿಯನ್ನು ಗೆಲ್ಲಿಸಿ ಅಂತ ಬೇರೆ ಕ್ಯಾಂಪೇನನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಹೋರಾಟದ ಸಂದರ್ಭದಲ್ಲಿ ಆಡ್ತಿರುವಂಥ ಮಾತುಗಳನ್ನು ಗಮನಿಸಿದರೆ ಬಿಜೆಪಿಯನ್ನು ಗೆಲ್ಲಿಸಿ, ನಾಳೆ ಬೆಳಗ್ಗೆ ಚುನಾವಣೆ ಇದೆಯೇನೋ ಅಂತೇಳಿ ಸ್ವಲ್ಪ ಮಟ್ಟಿಗೆ ಗೊಂದಲಕ್ಕೆ ಒಳಗಾಗ್ಬೋದು. ಆದರೆ ಬಿಜೆಪಿನ ಗೆಲ್ಲಿಸಿ ಅಂತ ಹೇಳ್ಕೊಂಡು ಬಿಜೆಪಿ ಕೇಳ್ತಾರೆ. ಅಫ್ಕೋರ್ಸ್ ಅವ್ರು ಕೇಳಬೇಕಾದ್ರೆ ಹಾಗೆಯೇ ಬಿಜೆಪಿಯವ್ರನ್ನ ಗೆಲ್ಲಿಸಿ ಅಂತಲೇ ಕೇಳಬೇಕು. ಆದರೆ ಸಮಯ ಸಂದರ್ಭ ಎಂಥದ್ದು ಅಂತ ಹೇಳೋದು ಕೂಡ ಮುಖ್ಯ. ಆದರೆ ಪ್ರಾಬಲ್ಯ ಉಳಿಸಿಕೊಳ್ಳುವಂತಹ ತಂತ್ರವನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಹೆಣಿತಾ ಇದ್ದಾರೆ. ಆ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ದೋಸ್ತಿ ಸೂತ್ರವನ್ನು ಬದಿಗಿಟ್ಟು ಹೋರಾಟಕ್ಕೆ ಬಿಜೆಪಿಯವರು ಮುಂದಾದರೆ ಬಿಜೆಪಿ ವಿರುದ್ಧ ವರಿಷ್ಠರಿಗೆ ದೂರು ಕೊಡೋದಕ್ಕೆ ಜೆ ಡಿ ಎಸ್ನವರು ಮುಂದಾಗ್ತಾ ಇದ್ದಾರೆ. ವಿಶೇಷವಾಗಿ ಒಕ್ಕಲಿಗರ ಕೋಟೆ ಭೇದಿಸುವಂತಹದ್ದು ಇವರ ಸ್ಕೆಚ್ ಆದರೆ, ವರಿಷ್ಠರ ಮೂಲಕ ಸಂದೇಶ ರವಾನೆ ಮಾಡಿ ನೋಡಿ ಈ ರೀತಿಯಾದಂಥ ಅಸಂಬದ್ಧಗಳು ಆಗಬಾರ್ದು ಅನ್ನುವಂಥ ರೀತಿಯಾದಂಥ ಸಂದೇಶವನ್ನು ರವಾನಿಸುವ ಪ್ರಯತ್ನವನ್ನು ಕುಮಾರಸ್ವಾಮಿ ಅವರು ಮಾಡ್ಬೋದು. ಎಲೆಕ್ಷನ್ಗಷ್ಟೇ ಮೈತ್ರಿ ಅನ್ನುವಂತಹ ವಾದವನ್ನು ಆಲ್ರೆಡಿ ಬಹಿರಂಗವಾಗಿ ಆರ್ ಅಶೋಕ್ ಅವರೇ ಮುಂದಿಟ್ಟಿದ್ದಾರೆ. ಎಲೆಕ್ಷನ್ಗಷ್ಟೇ ಮೈತ್ರಿ, ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಎಲೆಕ್ಷನ್ಗಷ್ಟೇ ಸೀಮಿತ ಅಂತ ಹೇಳ್ಕೊಂಡು ಅದಕ್ಕೆ ಟ್ಯಾಗ್ಲೈನ್ ಅನ್ನು ಇಟ್ಟಿದ್ದಾರೆ. ಸಮನ್ವಯ ಸಮಿತಿ ರಚನೆಗೆ ಕುಮಾರಸ್ವಾಮಿಯವರ ಟೀಮ್ ಅವರು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಅವರ ಪುತ್ರ ಕೂಡ ಅದನ್ನೇ ಮಾತಾಡ್ತಿದ್ದಾರೆ, ನಾವು ಒಂದು ಸಮನ್ವಯ ಸಮಿತಿ ಬೇಕು ಅಂತ ಹೇಳಿ. ಯಾವ ಸ್ವರೂಪದಲ್ಲಿ ಸಮನ್ವಯ? ಸರ್ಕಾರ ಇದ್ದಾಗಲೇ ಸಮನ್ವಯ ಸಮಿತಿ ಸರಿಯಾಗಿ ವರ್ಕ್ ಆಗಲಿಲ್ಲ. ಇನ್ನು ಸರ್ಕಾರ ಇಲ್ಲದೇ ಇರುವಾಗ ಪ್ರತಿಪಕ್ಷಗಳು ಕೂತ್ಕೊಂಡು ಸಮನ್ವಯ ಅದು ಹೆಂಗೆ ನಡೆಯುತ್ತೆ ಅನ್ನುವಂಥ ಕುತೂಹಲವು ಕೂಡ ಇದ್ದೇ ಇದೆ. ಇನ್ನು ಹೀಗೆಲ್ಲ ಹೋರಾಟವನ್ನು ಮೂರು ಪಕ್ಷಗಳು ಮಾಡ್ತಾ ಇದ್ದಾಗ ಜನಸಾಮಾನ್ಯರು ಅಂದ್ಕೊಂಡಿದ್ರು ಬಹುಶಃ ಇನ್ಯಾವುದಕ್ಕೂ ಬೆಲೆ ಏರಿಕೆ ಆಗಲಿಕ್ಕಿಲ್ಲ ಅಂತೇಳಿ. ಆದರೆ ಕಾಂಗ್ರೆಸ್ನವರು ಒಂದು ಕಡೆಯಲ್ಲಿ ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ ಅಂತೇಳಿ ಹೋರಾಟ ನಡೆಸುವಂತಹ ಕಾಂಗ್ರೆಸ್ನವರು ಬೆಂಗಳೂರಿನಲ್ಲಿ ನೀರಿನ ರೇಟನ್ನು ಕೂಡ ಜಾಸ್ತಿ ಮಾಡೋಕ್ಕೆ ಹೊರಟಿದ್ದಾರೆ ಮತ್ತು ಅದನ್ನು ನಾಳೆಯಿಂದಲೇ ಜಾರಿಗೊಳಿಸ್ತಾ ಇದ್ದಾರೆ. ನೀರಿನ ರೇಟನ್ನು ಮೊದಲು ಮುಂದಿನ ಏನು ಬಿಲ್ಲಿಂಗ್ ಸೈಕಲ್ನಲ್ಲಿ ದರ ಏರಿಕೆ ಆಗಿರುತ್ತೆ, ರಿಫ್ಲೆಕ್ಟ್ ಆಗುತ್ತೆ. ಬೆಲೆ ಏರಿಕೆ ಪ್ರತಿಭಟನೆ ಮಧ್ಯೆಯೂ ಕೂಡ ಬೆಲೆ ಏರಿಕೆಯ ಬರೆಯನ್ನು ಎಳೆಯುವಂತಹ ಕೆಲಸವನ್ನು ಕಾಂಗ್ರೆಸ್ನವರು ಮಾಡಿದ್ದಾರೆ. ವಿಶೇಷವಾಗಿ ಬೆಂಗಳೂರಿನಲ್ಲಿ ಕಾವೇರಿ ನೀರಿನ ದರ ಏರಿಕೆಯನ್ನು ಮಾಡಲಾಗಿದೆ. ಕಾವೇರಿ ನೀರಿಗೆ ಗರಿಷ್ಠ ಒಂದು ಪೈಸೆಯವರೆಗೆ ದರ ಏರಿಕೆಯನ್ನು ಮಾಡುವಂತಹ ಕೆಲಸವನ್ನು ಸರ್ಕಾರ ಮಾಡಿದೆ. ಲೀಟರ್ ನೀರಿಗೆ ಗರಿಷ್ಠ ಒಂದು ಪೈಸೆ ನೀರಿನ ದರವನ್ನು ಹೆಚ್ಚಳ ಮಾಡಲಾಗಿದೆ. K S R T C ಬುಕ್ಕಿಂಗ್ನಲ್ಲೂ ಕೂಡ ವೀಕೆಂಡ್ ಬರೆಯನ್ನು ಎಳೆಯುವಂತಹ ಕೆಲಸವನ್ನು ಮಾಡಿದ್ದಾರೆ. K S R T C ಬುಕ್ಕಿಂಗ್ನಲ್ಲೂ ಕೂಡ ವಾರಾಂತ್ಯದಲ್ಲಿ ದರ ಏರಿಕೆ ಆಗುತ್ತೆ. Sleeper, A C, non A C, multi axle ಗಾಡಿಗಳಲ್ಲಿ ದುಬಾರಿ ಆಗುತ್ತೆ. ವಾರದಕ್ಕೆ ವಾರಾಂತ್ಯಕ್ಕೆ ಒಂದು ರೇಟು, ವಾರದ ಮಧ್ಯಕ್ಕೆ ಒಂದು ರೇಟು. ನೋಡಿ, ವಾರಾಂತ್ಯಕ್ಕೆ ಶೇಕಡ ಹದಿನೈದರಷ್ಟು ಪ್ರಯಾಣ ದರವನ್ನು ಏರಿಸಿದೆ K S R T C. ಅಂದರೆ ಬೆಂಗಳೂರಿಂದ ಬೆಳಗಾವಿಗೆ ಅಥವಾ ಬೆಂಗಳೂರಿಂದ ಮಂಗಳೂರಿಗೆ ಅಥವಾ ಬೆಂಗಳೂರಿಂದ ಹುಬ್ಳಿಗೆ ಎಲ್ಲಿ ಸಾವಿರ ರೂಪಾಯಿ ಅಥವಾ ಸಾವಿರದ ಐನೂರು ರೂಪಾಯಿ ಇದೆ ಅಂತ ಇದೆಯೋ ಅವುಗಳು ಆಲ್ಮೋಸ್ಟ್ ನೂರ ಐವತ್ತು ಇನ್ನೂರು ರೂಪಾಯಿಗಿಂತ ಜಾಸ್ತಿ ಆಗುತ್ತೆ ದರ ಏರಿಕೆಯಿಂದಾಗಿ. ಡೀಸೆಲ್ ದುಬಾರಿಯಾದ ಕಾರಣಕ್ಕಾಗಿ ಶಾಲಾ ವ್ಯಾನ್ಗಳ ಶುಲ್ಕದಲ್ಲೂ ಕೂಡ ಬರೆ ಬೀಳ್ತಾ ಇದೆ. ಇದು ಖಾಸಗಿ ಶಾಲೆಯವರು ಮಾಡುವಂಥದ್ದೇ ಆದರೂ ಕೂಡ ಅಂತಿಮವಾಗಿ ಇದರ ಬರೆ ಹೋಗುವಂಥದ್ದು ಯಾರಿಗೆ? ಸಾಮಾನ್ಯ ಜನರಿಗೆ. ಅವ್ರು ಕೊಡುವ ಕಾರಣ ಏನು? ಸರ್ಕಾರ ನೋಡಿ ಡೀಸೆಲ್ ರೇಟ್ ಜಾಸ್ತಿ ಮಾಡಿದೆ, ಹಾಗಾಗಿ ನಾವು ಇದಕ್ಕೂ ರೇಟ್ ಜಾಸ್ತಿ ಮಾಡ್ತೀವಿ. ಈ ಥರದಲ್ಲಿ ಅದಕ್ಕೆ ನಾನು ಹೇಳಿದ್ದು, ಯಾವುದೇ ಕತ್ತಿಯಿಂದ ಇರಿದ್ರೂ ಕೂಡ ಇರಿಯೋದು ಇರದ ಹಂಗೇನೆ ಹೊರತು ಅದರಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ ಅಂತ ಹೇಳಿ. ಶಾಲಾ ವ್ಯಾನ್ ಶುಲ್ಕ ಹೆಚ್ಚಳದಿಂದ ತಿಂಗಳಿಗೆ ಐದುನೂರಿಂದ ಆರುನೂರು ರೂಪಾಯಿಯಷ್ಟು ಹೊರೆ ಆಗ್ತಿದೆ ಅಂತ ಕೂಡ ಅವರು ಕಾರಣ ಕೊಡ್ತಿದ್ದಾರೆ. ಆ ಹೊರೆಯನ್ನು ಅವರೇನು ಹೊರೋದಿಲ್ಲ, ಖಾಸಗಿ ಶಾಲೆಗಳು ಹೊರೋದಿಲ್ಲ, ಬದಲಿಗೆ ಅದನ್ನು ನೇರವಾಗಿ ಮಕ್ಕಳ ಹೆಗಲಿಗೆ ಹಾಕ್ತಾರೆ. ಅಂದರೆ ಮಕ್ಕಳ ಮೂಲಕವಾಗಿ ಪೋಷಕರ ಹೆಗಲಿಗೆ ಹಾಕ್ತಾರೆ. ಇದು ಸದ್ಯಕ್ಕೆ ನಡೀತಾ ಇರುವಂತಹ ಒಂದು ಕಡೆಯಲ್ಲಿ ಹೋರಾಟಕ್ಕೆ ಪೈಪೋಟಿ ಮಾಡ್ತಿದ್ದಾರೆ, ಮತ್ತೊಂದು ಕಡೆಯಲ್ಲಿ ದರ ಏರಿಕೆಯನ್ನು ಮಾತ್ರ ಬಿಡದೆ ಮುಂದುವರಿಸಿದ್ದಾರೆ. ಏನಾದ್ರಾಗಲಿ ದರ ಏರಿಕೆ ಮಾಡೇ ಬಿಡೋಣ ಅನ್ನುವಂಥ ರೀತಿಯಲ್ಲಿ ಕಾಂಗ್ರೆಸ್ನವರು ಕೂಡ ಇದ್ದಂಗೆ ಗೋಚರಿಸ್ತಾ ಇದೆ. ಇದಾಗಿತ್ತು ಇವತ್ತಿನ ಚದುರಂಗ. ನಮಸ್ಕಾರ.